ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಪೆಟ್ರೋಲ್ ಬಂಕ್ಗಳಲ್ಲಿ ಕದಿಯುತ್ತಿರುವ ಹಣದ ವಿಚಾರವಾಗಿ ಮಾತನಾಡ್ತಾ ಇದ್ದೀನಿ. ಇದು ಬರೀ ದಾವಣಗೆರೆ ಅಂತಲ್ಲ, ಥ್ರೂಔಟ್ ಕರ್ನಾಟಕದಲ್ಲಿ ಮೀಟರ್ಗಳನ್ನ ಯಾವ ರೀತಿ ಜಂಪ್ ಮಾಡ್ತಾರೆ, 100 ರೂಪಾಯಿಗೆ ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಕೆಲವು ಬಂಕುಗಳಲ್ಲಿ ರೀಸೆಂಟ್ ಆಗಿ ಮೊನ್ನೆ ಒಂದು ಬಂಕಿಗೆ ಹೋಗಿದ್ವಿ. ನಮ್ಮ ದೇವರಾಜ್ ಅವರು ಸಹ ಗಾಡಿಯಲ್ಲಿ ಇರ್ಲಿಲ್ಲ. ಅವ್ರು ಕಾರ್ ತಗೊಂಡು ಹೋದಾಗ 1,000 ರೂಪಾಯಿ ಅಂತ ನಾವು ರೀಸೆಂಟ್ ಆಗಿ ಡೀಸೆಲ್ ಹಾಕಿಸ್ತೀವಿ. ಮೀಟರ್ ರನ್ ಆಗ್ತಾ ಇರುತ್ತೆ, ಗಾಡಿಯಲ್ಲಿ ಡೀಸೆಲ್ಲೇ ಇರೋದಿಲ್ಲ. ನೆಕ್ಸ್ಟ್ ಹೋಗ್ಬಿಟ್ಟು ನಾವೇನ್ ಮಾಡ್ಬೇಕು ಅದನ್ನ ಮಾಡಿ ಸರಿ ಮಾಡಿ ಬಂದ್ವಿ. ಬಟ್ ಇಲ್ಲಿ ಶಾಮನೂರ್ ರೋಡಲ್ಲೂ ಸಹ ಅದೇ ರೀತಿಯಾಗಿ ಒಂದು ಬಂಕ್ ಇದೆ. ಬಟ್ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದು ಬಂಕ್ಗಳನ್ನು ನಾವು ಮೆನ್ಷನ್ ಮಾಡ್ಬೇಕಾಗುತ್ತೆ. ದುಡ್ಡು ಯಾವುದು ಸಹ ಪುಕ್ಕಟೆ ಏನ್ ಬರೋದಿಲ್ಲ, ಪ್ರತಿಯೊಬ್ಬರದ್ದು ದುಡ್ಡು ದುಡ್ಡೇ ಅಲ್ವಾ? ಹಾಗಿದ್ಮೇಲೆ ಈ ಪೆಟ್ರೋಲ್ ಅನ್ನ ಹಾಕ್ಸ್ಕೊಳ್ತಾರೆ ಅಥವಾ ಡೀಸೆಲ್ ಅನ್ನ ಹಾಕಿಸ್ಕೊಳ್ತಾರೆ ಅಥವಾ CNG ನ ಹಾಕಿಸ್ಕೊಳ್ತಾರೆ. CNGದು LPGದು ಇಲ್ಲಿವರೆಗೂ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ. ಬಟ್ ಈ ಪೆಟ್ರೋಲ್ ಡೀಸೆಲ್ ಮೊದಲಿನಿಂದಲೂ ಬರ್ತಾ ಇದೆ. ಮೀಟರ್ ಜಂಪ್ ಯಾವ ರೀತಿ ಮಾಡ್ತಾರೆ ನೋಡಿ, ಅಲ್ಲಿ ಅಷ್ಟಕ್ಕನ್ನೆಲ್ಲ ಸ್ಪೆಷಾಲಿಟಿ ಇದ್ರು ಅವರಿಗೆ ಕೆಲಸಗಾರ ಸಿಗ್ತಾ ಇಲ್ಲ. ಇನ್ನು ಕೆಲವು ಕಡೆ ಚೆನ್ನಾಗಿದ್ದಾರೆ ಬಿಡಿ, ದೊಡ್ಡ ದೊಡ್ಡ ಬಂಕುಗಳು ಅಂತ ಹೇಳ್ಕೊಂಡು. ಹಾಗಂತ ಕಣ್ಕಂಡ ಬಂಕುಗಳ ಬಗ್ಗೆ ಹೇಳ್ತಾ ಇಲ್ಲ, ಕೆಲವೊಂದು ಬಂಕುಗಳಲ್ಲಿ ಮಾತ್ರ ಈ ರೀತಿಯಾಗಿ ಮೀಟರ್ ಜಂಪ್ ಮಾಡಿಕೊಂಡು ವಸೂಲಿ ಮಾಡೋದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆ ತರಹದ ಬಂಕುಗಳು ನಿಮಗೆ ಏನಾದ್ರೂ ಕಂಡು ಬಂದಲ್ಲಿ ಈ ನಮ್ಮ ನಂಬರಿಗೆ ಕರೆ ಮಾಡಿ, ವಿಡಿಯೋ ಮಾಡಿ ವಾಟ್ಸಪ್ ಮೂಲಕ ನಮ್ಗೆ ಹಾಕಿದ್ರೆ ಸಾಕು. ಆ ಒಂದು ಬಂಕ್ ಅನ್ನ ಸೀಜ್ ಮಾಡುವಂತ ಕೆಲಸವನ್ನ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮುಖಾಂತರ ಬಂದ್ ಮಾಡಿಸೋಣ. ಯಾಕೆಂದ್ರೆ ಇದು ನಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.